ನಮ್ಮ ಪೇರೆಂಟಿಂಗ್ ಕಾರ್ಯಾಗಾರದಲ್ಲಿ ಹದಿಹರೆಯದ ಮಕ್ಕಳ ವರ್ತನೆಯ ಕುರಿತಾಗಿ ತಂದೆ ತಾಯಿ ಹಲವಾರು ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎನ್ನುವುದು ಅರ್ಥವಾಯಿತು. ಎಳೆ ವಯಸ್ಸಿನಲ್ಲಿಯೇ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿಯೇ ಬದಲಾವಣೆ ಮಾಡಿಕೊಂಡರೆ ಹದಿಹರೆಯ ಯೌವನಕ್ಕೆ ಕಾಲಿಡುವ ವಯಸ್ಸಿನಲ್ಲಿ ಮಕ್ಕಳು ಎದುರಿಸುವ ಎಷ್ಟೋ ಸವಾಲುಗಳನ್ನು ಸರಿಪಡಿಸಬಹುದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವೇ ವಾತ್ಸಲ್ಯ ಕಾರ್ಯಕ್ರಮ. ಎಳೆ ವಯಸ್ಸಿನ ಮಕ್ಕಳಿರುವ ಪಾಲಕರು, ಮಗುವನ್ನು ನಿರೀಕ್ಷೆ ಮಾಡುತ್ತಿರುವ ದಂಪತಿಗಳಿಗಾಗಿ ನಾವು ಹಮ್ಮಿಕೊಂಡ ಕಾರ್ಯಾಗಾರ. ಅರ್ಲಿ ಪೇರೆಂಟಿಂಗ್ನಲ್ಲಿ ದಶಕಗಳ ಕಾಲ ತರಬೇತಿ ಕಾರ್ಯಾಗಾರಗಳನ್ನು ಮಾಡುತ್ತಾ ಬಂದಿರುವ ಸಾರಂಗ ಟ್ರಸ್ಟ್ನ ಪೇರೆಂಟಿಂಗ್ ಟೀಮ್ ವಾತ್ಸಲ್ಯ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದೆ. ವಾತ್ಸಲ್ಯ ಕಾರ್ಯಕ್ರಮ ಇದೇ ಮೇ 31ರಂದು ಶನಿವಾರ ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 2ರವರೆಗೆ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449408242, 8310017038.
4 ಪೇರೆಂಟಿಂಗಲ್ಲಿ ನಾನು ಕನ್ನಡದಲ್ಲಿ ಹೇಳ್ತೀನಿ, ಅದನ್ನು ಹೇಮಾ ಶ್ರೀನಿವಾಸ್ ಇಂಗ್ಲೀಷಲ್ಲೂ ಹೇಳ್ಬೋದು. ಒಂದು, ನಾವು ಅತಿಯಾದ ಮುದ್ದು ಮಾಡುವ ಪೇರೆಂಟಿಂಗ್, ಅತಿಯಾದ ಓವರ್ ಪ್ರೊಟೆಕ್ಟಿವ್, ಅತಿಯಾದ ಅಯ್ಯೋ ಅಳ್ಕೊಡ್ದು ಮಗು, ಅಯ್ಯೋ ಅಳ್ತಾ ಇದೆ ಬೇಗ ಎತ್ಕೊಂಡ್ಬಿಡೋಣ, ಅಳಬಾರ್ದು ಮಗು, ಅಯ್ಯೋ ಹತ್ಬಿಡ್ತಾನೆ ಬಿದ್ದುಬಿಡ್ತಾನೆ ಬಿದ್ದುಬಿಡ್ತಾನೆ ಎತ್ಕೊಂಡೇ ಇರು. ನನ್ನ ಶಾಲೆಗೆ ನಾನು ಬಹಳ ಹಿಂದೆ ಶಾಲೆಯಲ್ಲೂ ನಾನು ಟೀಚರ್ ಆಗಿದ್ದೆ. ಆವಾಗ ನಮ್ಮ ಶಾಲೆಗೆ ಇಬ್ಬರು ತಾಯಂದಿರು 6 ವರ್ಷದ ಮಗುನ ಎತ್ಕೊಂಡ್ಬರ್ತಾಯಿದ್ರು. 6 ವರ್ಷ ಇವಾಗ ಕಾಲೆರಡು ಇಲ್ಲಿ ಇಂಟು ಹಾಕೊಂಡ್ಬಿಡ್ತಾಯಿದ್ರು ಆ ಮಕ್ಕಳು. ಅಷ್ಟು ದೊಡ್ಡ ಮಕ್ಕಳನ್ನ ಎತ್ಕೊಂಡ್ಬರ್ತಾಯಿದ್ರು. ಯಾಕಪ್ಪ ಇಷ್ಟು ದೂರ ಮಕ್ಕಳನ್ನ ಎತ್ಕೊಂಡ್ಬರ್ತೀರ, ನಡ್ಸ್ಕೊಂಬರ್ಬಾರ್ದು? ಅಯ್ಯೋ ನಮ್ಗೆ ತುಂಬ ವರ್ಷದ ಮೇಲೆ ಈ ಮಗ ಹುಟ್ಟಿದ್ದಾನೆ ಮೇಡಮ್, ನಡೆಸ್ರೆ ಪಾಪ ಕಾಲು ನೋವು ಅಂತಾನೆ. ಅವನು ನಡೆಸೋದೇ ಇಲ್ಲ. ಓವರ್ ಪ್ರೊಟೆಕ್ಟಿವ್, ವಿಪರೀತ. ಎಲ್ಲವನ್ನು ತಂದೆ ತಾಯಿನ ಕೇಳೇ ಮಾಡಬೇಕು ಮಗು. ಅಮ್ಮನ ಈ ಬಟ್ಟೆ ಹಾಕ್ಕೊಳ್ಳ, ಅಮ್ಮನ ಈ ತಿಂಡಿ ತಿನ್ಲ, ಎಲ್ಲವನ್ನು ಪರ್ಮಿಷನ್ ಕೊಟ್ಟೇ ಮಾಡಬೇಕು. ಮತ್ತು ಈ ತಂದೆ ತಾಯಿ ಹೇಳಿದ್ದೇ ಮಾಡಬೇಕು, ಹೇಳದೇ ಇರೋದು ಮಾಡಬಾರ್ದು. ಅಯ್ಯೋ ಅವ್ರಿಗೇನು ಗೊತ್ತಾಗಲ್ಲ, 18 ವರ್ಷದ ಹುಡುಗ ಅವ್ರಿಗೇನು ಗೊತ್ತಾಗಲ್ಲ. ಈ ಥರದ ಓವರ್ ಪ್ರೊಟೆಕ್ಷನ್ ಮಾಡೋದು ಇರುತ್ತೆ. ಎರಡನೇದು ವಿಪರೀತ ಶಿಸ್ತಿನಿಂದ ಕಳಿಸೋದು. ನಾನು ಅವಾಗಲೇ ಹೇಳದ್ನಲ್ಲ, ನನ್ನ ಮಗಾಗಿ ಕದೀತೀಯ, ನನ್ನ ಮಗಾಗಿ ಸುಳ್ಳು ಹೇಳ್ತೀಯ, ನನ್ನ ಮಗ ಅನ್ನೋದೇ ಶ್ರೇಷ್ಠ.
ಅವನು ಒಂದು ವ್ಯಕ್ತಿ ಅನ್ನೋದಿಲ್ಲ, ವಿಪರೀತ. ಅದನ್ನು ನಾವು ತಮಾಷೆಗೆ ಪೊಲೀಸ್ ಪೇರೆಂಟಿಂಗ್ ಅಂತೀವಿ. ಪೊಲೀಸ್ನವರು ಮಾತೆತ್ತಿದ್ರೆ ಏನೂ ಎತ್ತ ಕೇಳೋದೇ ಇಲ್ಲ, ಸಿಕ್ಕನ ಅವ್ನ ಕಳ್ಳ ಹೌದೋ ಅಲ್ವೋನೂ ಗೊತ್ತಿಲ್ಲ, ನಾಲ್ಕು ಬಿಡೋದೆ ಅವ್ನ ಬಾಯಿ ಬಿಡ್ಸೋಕ್ಕೆ. ಸೊ ತುಂಬ ಸ್ಟ್ರಿಕ್ಟ್ ಆಗಿರೋದು. ಇನ್ನೊಂದು ಏರಿಯಲ್ ಪೇರೆಂಟಿಂಗ್ ಅಂತ ಹೇಳ್ತೀವಿ. ಸಾಧಾರಣ ಉದಾಹರಣೆಗೆ ಏರಿಯಲ್ ಪೇರೆಂಟಿಂಗ್ ಅಂದರೆ ಏನು ಅಂದರೆ, ಮಗು ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮಗುನೆಲ್ಲೋ ಬೇಬಿ ಸಿಟ್ಟಿಂಗಲ್ಲೋ ಎಲ್ಲೋ ಬಿಟ್ಟಿರ್ತಾರೆ. ಪಾಪ ಮಧ್ಯಾಹ್ನ 4 ಗಂಟೆಗೆ ಸ್ಕೂಲ್ ಮುಗ್ದೋಗುತ್ತೆ, ತಂದೆ ತಾಯಿ ಬರೋದು 7 ಗಂಟೆ ಆಗ್ಬಿಡುತ್ತೆ, ಮಗು ಅಲ್ಲಿ ತನಕ ಅಲ್ಲಿರುತ್ತೆ, ಆಮೇಲೆ ಬರುತ್ತೆ ಮನೆಗೆ. ಮಗುವಿಗೆ ಏನೋ ಉತ್ಸಾಹ, ಬೆಳಗ್ಗೆಯಿಂದ ನಾ ಏನೇನು ಮಾಡಿದೆ ಹೇಳಬೇಕು, ಮೇಡಮ್ ಗುಡ್ ಅಂದಿದ್ದು ಹೇಳಬೇಕು, ನಾನು ನನ್ನ ಫ್ರೆಂಡ್ ಜೊತೆ ಆಟ ಆಡಿದ್ದು ಹೇಳಬೇಕು, ಏನೇನೋ ಭಾವನೆಗಳಿದೆ ಆ ಮಗುಗೆ. ಈ ಅಮ್ಮ ಆಗಲೇ ಬಂದು ರಾತ್ರಿ ಅಡುಗೆನ ಚಕ ಚಕ ತರಕಾರಿ ಕಟ್ ಮಾಡಿಕೊಂಡು ರಾತ್ರಿ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾಳೆ. ಆ ಅಪ್ಪ ಬೆಳಗ್ಗೆಯಿಂದ ಓದಿಲ್ಲದೆ ಇರೋ ಪೇಪರ್ ಇಟ್ಕೊಂಡು ಕೂತಿರ್ತಾರೆ. ಈ ಮಗು ಉತ್ಸಾಹವಾಗಿ ಬರುತ್ತೆ, ಅಮ್ಮ ಇವತ್ತೇನಾಯಿತು ಗೊತ್ತಾ ಸ್ಕೂಲಲ್ಲಿ? ಏನು ಯೂನಿಫಾರಮ್ಮು ಬಿಚ್ಚಿಲ್ಲ, ಶೂನು ಬಿಚ್ಚಿಲ್ಲ, ಅಡುಗೆ ಮನೆ ಒಳಗಡೆ ಹೋಗು, ಮೊದಲು ಶೂ ಬಿಚ್ಚು, ಮೊದಲು ಯೂನಿಫಾರಮ್ ಬಿಚ್ಚು, ಕೈಕಾಲು ಮುಖ ತೊಳ್ಕೊಂಡು ಬಾ, ಹಾಲು ಕೊಡೋಗ್ತೀನಿ. ಕೇಳೋದಿಲ್ಲ. ಅಂದರೆ ಮಾನಸಿಕವಾಗಿ ಇಂಟರಾಕ್ಷನ್ ಇಲ್ಲ, ಹೊರಗಡೆ ಕಳಿಸ್ಬಿಡೋದು. ಆಮೇಲೆ ಆ ಮಗು ಪಾಪ ಸಪ್ಪೆ ಮುಖ ಮಾಡ್ಕೊಂಡು ಹೋಗುತ್ತೆ. ಅಮ್ಮ ಈಗ ಹೇಳಲಾ ಏನಾಯ್ತು ಅಂತ? ಮಾಡೋ ಕೆಲಸ ಎಲ್ಲ ಏನು ಹೇಳ್ಬೇಕಾದ್ರೆ ನೀನು ಮಾತಾಡ್ತೀಯ 1 ಗಂಟೆ ಪಟ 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 ಅಂತ ಒಂದಕ್ಕೊಂದು ಕರ್ತಾ ಇರಲ್ಲ, ಹೋಗು ಹೋಮ್ವರ್ಕ್ ಮೊದಲು ಮಾಡು. ಸರಿ, ಅಮ್ಮ ಹೀಗಾದ್ಲ ಅಪ್ಪನ ಹತ್ರ ಹೋಗುತ್ತದು. ಅಪ್ಪ ಇವತ್ತು ಏನಾಯ್ತು ಗೊತ್ತಾ? ಹ್ಞೂ ಕಣ ಗೊತ್ತು, ನಿಮ್ಮಮ್ಮ ಹೇಳಿದ್ಲಲ್ವಾ, ಹೋಗಿ ಕುತ್ಕೊಂಡು ಹೋಮ್ವರ್ಕ್ ಮಾಡು. ಅಂದರೆ ಮಾನಸಿಕವಾಗಿ ಕನೆಕ್ಟೇ ಮಾಡಲ್ಲ. ಇದು ಪೇರೆಂಟಿಂಗ್ ಅಂದ್ಕೊಂಡಿದ್ದಾರೆ, ಮಾನಸಿಕವಾಗಿ ಕನೆಕ್ಟ್ ಆಗಲ್ಲ. ಪೇರೆಂಟಿಂಗ್ ಮಾಡ್ತಾ ಇದ್ದೀವಿ ನಾವು, ಅವನು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀವಿ, ಅವನಿಗೆ ಶಿಸ್ತು ಕಲಿಸ್ತಾ ಇದ್ದೀವಿ, ಸ್ಕೂಲಿಂದ ಬಂದ ತಕ್ಷಣ ಕಾಲು ತೊಳ್ಕೊಳ್ಳೋದು ಕಲಿಸ್ತಾ ಇದ್ದೀವಿ, ಯೂನಿಫಾರಮ್ ಬಿಚ್ಚಿ ತನ್ನೇ ಬೇರೆ ಬಟ್ಟೆ ಹಾಕೊಳ್ಳೋದು ಕಲಿಸ್ತಾ ಇದ್ದೀವಿ. ಇದು ಪೇರೆಂಟಿಂಗು. ಏರಿಯಲ್ ಪೇರೆಂಟಿಂಗ್. ಏರಿಯಲ್ ನಮ್ಮ ಇಡೀ ಬೆಂಗಳೂರನ್ನ ಡ್ರೋನ್ನಲ್ಲೋ ಅಥವಾ ಹೆಲಿಕಾಪ್ಟರಲ್ಲೋ ತೋರಿಸ್ತಾರಲ್ಲ, ನಾವು ಯಾವುದ್ರೊಳಗಡೆನೂ ಹೋಗಿರಲ್ಲ, ಯಾವ ಬಿಲ್ಡಿಂಗ್ ಒಳಗಡೆನೂ ಹೋಗಿಲ್ಲ, ನೋಡ್ತಾ ಇರ್ತೀವಿ, ವಿಧಾನಸೌಧ ಕಾಣಿಸ್ತಾ ಇರುತ್ತೆ, ಲಾಲ್ಬಾಗ್ ಕಾಣಿಸ್ತಾ ಇರುತ್ತೆ. ಇದು ಏರಿಯಲ್ ಪೇರೆಂಟಿಂಗ್. ಮತ್ತೊಂದು ನಿಜವಾದ ಪೇರೆಂಟಿಂಗ್ ಅಂದರೆ ಡೆಮೊಕ್ರೆಟಿಕ್ ಪೇರೆಂಟಿಂಗ್. ಅಂದರೆ ಮಗುವಿಗೂ, ಸಣ್ಣ ಮಗುವಿಗೂ ಗೌರವವನ್ನು ಕೊಡಬೇಕು, ಸಣ್ಣ ಮಗುವಿನ ಭಾವನೆಗಳನ್ನು ಆಲಿಸಬೇಕು. 3 ವರ್ಷದ ಮಗು ಆದ್ರೂ ಅದೇನು ಹೇಳುತ್ತೋ ಕೇಳ್ಕೋಬೇಕು. ಅದಕ್ಕೆ ಅದು ಅನೇಕ ಮಕ್ಕಳಿಗೆ ತಮ್ಮ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ. ಕೋಪ ಬಂದರೆ ಅಳುತ್ತಾರೆ, ಅಳು ಬಂದ ಕೋಪ ತೋರಿಸ್ತಾರೆ, ಏನೋ ಬೇಕಿದ್ದಾಗ ತಕ ತಕ ಕುಣಿಯೋಕ್ಕೆ ಶುರು ಮಾಡ್ತಾರೆ.
ಈ ಥರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಾಗಲ್ಲ ಮಕ್ಕಳಿಗೆ, ಅದನ್ನು ಅರ್ಥ ಮಾಡ್ಕೋಬೇಕು. ಅದರ ನೆಲೆಯಲ್ಲಿ ನಿಂತ್ಕೊಂಡು ಸಿಂಪತಿ ಅಂತ ಕರಿತೀವಿ ನಾವು ಇದನ್ನು, ಮತ್ತು ಎಂಪತಿ ಅಂತಲೂ ಕರಿತೀವಿ. ಸಿಂಪತಿ ಕರುಣೆಯಿಂದ ನೋಡೋದು, ಎಂಪತಿ ನಾವು ಆ ಮಗುವಾಗಿದ್ದಾಗ ನಾವು ಏನು ಅನುಭವಿಸಿದ್ವಿ ಅಂತ ಎಷ್ಟು ಜ್ಞಾಪಕ ಇರುತ್ತೋ ಅಷ್ಟು ನೆನಪು ಮಾಡಿಕೊಂಡು ಆ ಮಗುವಿನ ಸ್ಥಾನದಲ್ಲಿ ನಿಂತ್ಕೊಂಡು ಆ ಮಗುವಿನ ಸಂಕಟವನ್ನು ಅರ್ಥ ಮಾಡ್ಕೊಳ್ಳೋದು ಎಂಪತಿ. ಆ ಎಂಪತಿಯನ್ನು ತೋರಿಸಿ ಆ ಮಗುವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಒಂದು ರೀತಿಯ ಸ್ನೇಹ ಬೆಳೆಯುತ್ತೆ, ಒಂದು ರೀತಿಯ ಬಾಂಧವ್ಯ ಬೆಳೆಯುತ್ತೆ. ಅಂಥ ಮಕ್ಕಳು ಮುಂದೆ ಬೆಳೀತಾ ಇದ್ದಾಗ ಬೆಳೀತಾ ಇದ್ದಾಗ ಹೆಚ್ಚು ಗಟ್ಟಿಯ ವ್ಯಕ್ತಿತ್ವವನ್ನು ತಗೊಳ್ತಾರೆ. ಸೈಕಾಲಜಿ ಇದು ಹೇಳುತ್ತೆ, ಗಟ್ಟಿಯ ವ್ಯಕ್ತಿತ್ವ, ಸಾಧನೆ ಮಾಡುವಂಥದ್ದು ಎಲ್ಲ ವಿದ್ಯೆಯಲ್ಲಿ ಅಂದರೆ ಒಂದು ಸಭ್ಯ ಮನುಷ್ಯನಾಗಕ್ಕೆ ಆ ಒಂದು ಬಾಲ್ಯದಲ್ಲಿ ನಾವು ಕೊಡೋ ಡೆಮೊಕ್ರೆಟಿಕ್ ಅಂದರೆ ಎಷ್ಟು ಸ್ವತಂತ್ರ ಬೇಕು. ಇವಾಗ ನಾವೆಲ್ಲ ಸ್ವತಂತ್ರ ಭಾರತದಲ್ಲಿದ್ದೀವಿ, ಆದರೆ ನಮಗೆ ತುಂಬ ಸ್ವತಂತ್ರವಾಗಿದೆಯಾ? ರಸ್ತೆನ ನಾವು ಏನು ಮನಸ್ಸಿಗೆ ಬೇಕಾದ್ ಮಾಡ್ಬೋದಾ? ಇಲ್ಲ, ನಿಯಮ ಇದೆ, ಪೊಲೀಸ್ ಇದ್ದಾರೆ, ನಮ್ಮನ್ನು ಶಿಸ್ತಿನಲ್ಲೂ ಇಡ್ತಾರೆ ಮತ್ತು ನಮಗೆ ಮನಸ್ಸಲ್ಲಿ ಏನು ಬೇಕೋ ಅದನ್ನು ಮಾಡುವಂಥ ಅರ್ಧ ಸ್ವತಂತ್ರವನ್ನು ಕೊಡ್ತಾರೆ. ಡೆಮೋಕ್ರಸಿ ಅಂದರೆ ಅದು ಬೇಕಾದಾಗ ಸ್ವತಂತ್ರವೂ ಬೇಕು, ಬೇಡದೇ ಇದ್ದಾಗ ಶಿಸ್ತು ಬೇಕು. ಸೊ ಈ ನಾಲ್ಕು ಪೇರೆಂಟಿಂಗ್ ಸ್ಟೈಲ್ ಹೇಳಿದ್ನಲ್ಲ, ನಾಲ್ಕು ಬಿಡಿಬಿಡಿಯಾಗಿ ಇರುತ್ತೆ ಅಂತ ಹೇಳ. ಪ್ರತಿಯೊಬ್ಬ ಪೇರೆಂಟಿಂಗಲ್ಲೂ ನಾಲ್ಕು ಇರುತ್ತೆ. ಸಮಯದಲ್ಲಿ ಒಂದೊಂದು ಸಮಯದಲ್ಲಿ ಈ ನಾಲ್ಕು ಕೂಡ ಪ್ರತಿಯೊಬ್ಬ ಪೇರೆಂಟಿಗೂ ಅನುಭವಕ್ಕೆ ಬರ್ತಾ ಇರುತ್ತೆ. ಆದರೆ ಯಾವುದು ಜಾಸ್ತಿ ಇರುತ್ತೆ ಅನ್ನೋದ್ರ ಮೇಲೆ ಆ ಪೇರೆಂಟಿಂಗ್ ಡಿಸೈಡ್.